ಊರು ಹತ್ತಿರ ಹತ್ತಿರವಾಗುತ್ತಿದ್ದಂತೆ ಜಾನಕಿ ಉದ್ವೇಗದಿಂದ ಚಡಪಡಿಸಿದಳು. 2 ದೀರ್ಘ ವರ್ಷಗಳ ನಂತರ ಇದೀಗ ತವರಿಗೆ ಮರಳುತ್ತಿದ್ದಾಳೆ. ತಾನು ಹುಟ್ಟಿದ, ಬೆಳೆದ, ಕುಣಿದು ಕುಪ್ಪಳಿಸಿದ ಪರಿಸರ ಬಾಂಬೆಯ 2 ಕೋಣೆಗಳ ಅರಮನೆಯಲ್ಲಿ ಬದುಕು ತಳ್ಳುವ ಪರಿಸ್ಥಿತಿ ಬಂದಾಗ ಏಕಾಏಕಿ ಸ್ವರ್ಗ ಸಮಾನ ಎನಿಸ್ಬಿಟ್ಟಿತ್ತು. ಬೆಳಗಾಗುತ್ತಿದ್ದಂತೆ ಟಿಫಿನ್ ಬಾಕ್ಸನ್ನ ಬ್ಯಾಗಿಗೆ ಸೇರಿಸಿ ಮನೆ ಬಿಡುತ್ತಿದ್ದ ಗಂಡ ತಿರುಗಿ ಬರುವುದು ಕತ್ತಲೆಯ ಜೊತೆ ಜೊತೆಯಲ್ಲೇ. ಮುಚ್ಚಿದ ಬಾಗಿಲ ಹಿಂದೆ ಮಾಡಲು ಕೈ ತುಂಬ ಕೆಲಸವೂ ಇಲ್ಲದೆ ಸೂರು ನೋಡುತ್ತಾ ಅಂಗಾತನೇ ಮಲಗಿ ಗಂಟೆ, ನಿಮಿಷ, ಸೆಕೆಂಡ್ಗಳನ್ನು ಎಣಿಸುವಾಗ ದಗ್ಗನೆ ಒತ್ತಿಕೊಳ್ಳುವ ತವರೂರಿನ ನೆನಪು. ಅಣ್ಣ, ನನಗೆ ಹಳ್ಳಿ ಅಂದ್ರೇನೆ ಇಷ್ಟ, ಈ ಸಂಬಂಧ ಬೇಡ ಅಣ್ಣ, ಇದ್ದ ಧೈರ್ಯವನ್ನೆಲ್ಲ ಒಗ್ಗೂಡಿಸಿ ಇಷ್ಟು ಹೇಳುವಾಗ ಮೈಯೆಲ್ಲ ಬೆವತು ಹೋಗಿತ್ತು. ಇದು ನಿನ್ನ ಜೀವನದ ಪ್ರಶ್ನೆ ಜಾನಿ, ಹೇಳು, ಹೆದರ್ಕೋಬೇಡ ಎನ್ನುವ ಪುಟ್ಟಣ್ಣನ ಒತ್ತಾಸೆ ಇಷ್ಟಾದ್ರೂ ಬಾಯ್ಬಿಡಿಸಿತ್ತು. ಅಣ್ಣ ಉಭ ಶುಭ ಎಂದಿರಲಿಲ್ಲ. ಸದಾ ಕವಳ ತುಂಬಿರ್ತಿದ್ದ ಬಾಯಿಂದ ಮಾತು ಉದುರ್ಬೇಕಾದ್ರೆ ಎದ್ದು ಅಂಗಳದ ತುದಿಯ ತೆಂಗಿನ ಕಟ್ಟೆಯಲ್ಲಿ ಅದನ್ನು ಹುಗಿದು ಬರಬೇಕು, ಕ್ಯಾಕರಿಸಿ ಗಂಟ್ಲು ಸರಿ ಮಾಡ್ಕೋಬೇಕು. ಆಮೇಲೆ ಗುಡುಗಿನಂತಹ ಧ್ವನಿಯಲ್ಲಿ ತೂಕ ಮಾಡಿ ಆಡುವಂತೆ ಎರಡು ಮಾತು. ಸಾಧಾರಣದವರು ಆ ಧ್ವನಿಗೆ ನಡುಗಬೇಕು. ಅಪ್ಪ ಸತ್ತ ನಂತರ ಇವನೇ ಮನೆಯ ಯಜಮಾನ, ತನಗಿಂತ 10 ವರ್ಷಗಳಷ್ಟು ಹಿರಿಯ ಬೇರೆ ಎಂದೂ ಸಲಿಗೆ ಕೊಟ್ಟಿರಲಿಲ್ಲ. ಅವತ್ತೇ ಸಂಜೆ ಇರಬೇಕು. ಊಟ ಮಾಡುವಾಗ ಅವನು ಇದ್ದಕ್ಕಿದ್ದಂತೆ ಹೇಳಿದ, ಎಲ್ಲ ಹುಡುಗಿಯರು ಪೇಟೆ ಅಂದ್ರೆ ಬಿದ್ದು ಸಾಯ್ತಾರೆ, ನಿನಗೆ ಬುದ್ಧಿ ಇಲ್ಲ, ಹೇಳ್ದಷ್ಟು ಕೇಳು, ಮತ್ತೆ ಅಪೀಲೇ ಇಲ್ಲ. ಮದುವೆ ನಡೆದೇ ಹೋಯ್ತು. ಅದಕ್ಕಾಗಿ ಪಶ್ಚಾತ್ತಾಪ ಪಡಬೇಕಾದ ಪ್ರಮೇಯವೂ ಬರಲಿಲ್ಲ. ಶಂಕರ ಒಳ್ಳೆಯವರೇ, ಆದರೆ ತಾನೇ ಒಂದು ವಿಚಿತ್ರ. ತನ್ನ ಗುಡ್ಡ ಬೆಟ್ಟ ಪಶು ಪಕ್ಷಿಗಳ ಮೋಹ, ಗಿಡ ಬಳ್ಳಿಗಳನ್ನು ನೆಟ್ಟು ನೀರೆರೆದು ಬೆಳೆಸುವ, ಹೂ ಅರಳುವುದನ್ನು ಕಾಣುವುದರಲ್ಲಿದ್ದ ಕೌತುಕ ಎಲ್ಲವೂ ಹಿಂಗದ ಪಿಪಾಸೆಯಾಗಿ ಉಳಿದೇ ಹೋಯಿತು. ತನಗೆ ಈ ಗದ್ದಲ ಗಿಡಿಬಿಡಿಯ ಏಕತಾನದ ಜೀವನ ಬೇಡ, ಸೊಳ್ಳೆ ಪರದೆಯ ಫ್ಯಾನಿನ ಕೃತಕ ಗಾಳಿಯ ಸಹವಾಸ ಬೇಡ, ಹಕ್ಕಿಯ ಚಿಲಿಪಿಲಿಯೊಂದೊಳಿದು ಇನ್ಯಾವ ಸದ್ದೂ ಇರದ ತೋಟ ಗದ್ದೆಗಳ ಮೇಲಿಂದ ಬೀಸಿ ಬರುವ ಚೇತೋಹಾರಿ ಗಾಳಿಗೆ ಮೈಯೊಡ್ಡಿ ಸುಖಿಸುವ ಒಂದು ಶಾಂತ ನಿಶ್ಚಿಂತ ಬದುಕು ಬೇಕು. ಈ ಎಲ್ಲ ಆಸೆಗಳನ್ನ ಕನಸುಗಳನ್ನ ಎಳೆಯ ಮನಸ್ಸಿನಲ್ಲಿಯೇ ನೆಟ್ಟು ನೀರೆರೆದು ಹೆಮ್ಮರವಾಗುವಂತೆ ಮಾಡಿದವನು ಪುಟ್ಟಣ್ಣ. ಪ್ರತ್ಯಕ್ಷವಾಗಲ್ಲದಿದ್ದರೂ ಪರೋಕ್ಷವಾಗಿ ಸ್ವಂತ ಚಿಕ್ಕಪ್ಪನ ಮಗ. ಹಳ್ಳಿಯಿಂದ 2 ಮೈಲಿ ದೂರದಲ್ಲಿದ್ದ ಸ್ಕೂಲಿಗೆ ಹೋಗುವಾಗ ಬರುವಾಗ ಅವನೇ ತನಗೆ ಜೊತೆ. ನನಗಿಂತ 1 ವರ್ಷ ದೊಡ್ಡವನಾದರೂ ನನ್ನದೇ ಕ್ಲಾಸು. ಒಬ್ಬನೇ ಮಗನೆಂದು ಮನೆಯಲ್ಲಿ ಮುದ್ದು. ಹಾಗಾಗಿ ಸ್ಕೂಲಿಗೆ ಸೇರಿಸಿದ್ದೇ ತಡ. ಒಂದು ಗುಡ್ಡ ಹತ್ತಿ ಇಳಿದು ಮತ್ತಷ್ಟು ದೂರ ಗಾಡಿ ದಾರಿಯಲ್ಲಿ ನಡೆದು ಸ್ಕೂಲ್ ತಲುಪಲು ನಮಗೆ ಕನಿಷ್ಠ 1 ಗಂಟೆ ಆದರೂ ಬೇಕು. ಆ ಉದ್ದಕ್ಕೂ ಅವನು ಕತೆಗಾರ, ಕವಿ, ಜೊತೆಗೆ ಕಪಿ ಕೂಡ. ಹಣ್ಣಿನ ಕಾಲವಾಗಿದ್ರೆ ದಾರಿಯಲ್ಲಿ ಸಿಗುವ ನೇರಳೆ ಮರ ಹತ್ತಿ ಹಣ್ಣು ಉದುರಿಸ್ಬೇಕು. ಅಕ್ಕಪಕ್ಕದಲ್ಲೆಲ್ಲಾದ್ರೂ ಕಾಕಿ ಹಣ್ಣು, ಬೆಣ್ಣೆ ಹೂವು ಕಂಡ್ರೆ ಕಿತ್ತು ಹಂಚಿಕೊಳ್ಬೇಕು. ಅವನ ಯೂನಿಫಾರ್ಮ್ನ ಬಿಳಿ ಅಂಗಿಯಲ್ಲಂತೂ ಗೇರು ಹಣ್ಣಿನ ಕಲೆ ಅವನ ಟ್ರೇಡ್ ಮಾರ್ಕಿನಂತೆ ಚಿರಂತನ. ಕ್ಲೀನ್ ಅನ್ನೋದು ನೀನು ಕಾಲಿಟ್ಟಲ್ಲಿ ಇರಲ್ಲ ಕಣೋ ಅಂದ್ರೆ, ನಾವು ಹಳ್ಳಿ ಮಂದಿ ಕಣೆ, ಮನೆ ಒಳಗೂ ಚಪ್ಪಲಿ ಹಾಕಿಕೊಂಡು ತಿರುಗಾಡೋ ಪೇಟೆ ಜನರ ಶೋಕಿ ನಮ್ಗ್ಯಾಕ್ ಬೇಕು, ನಾನಿರೋದೇ ಹೀಗೆ ಎನ್ನುತ್ತಿದ್ದ. ಮಳೆಗಾಲದಲ್ಲಂತೂ ಅದರ ಮಜವೇ ಮಜ. ಮಳೆಯ ಆರ್ಭಟದೊಂದಿಗೆ ರೊಯ್ಯನೆ ಬೀಸುವ ಗಾಳಿಗೆ ಛತ್ರಿಯ ಬಟ್ಟೆಗೆ ತಿರುಗಾ ಮುರುಗಾ. ಕೊಡೆ ಮಡಚಿ ಕಂಕುಳಲ್ಲಿಟ್ಕೊಂಡು ತಪ ತಪ ತೊಯ್ಯುತ್ತಾ ಸ್ಕೂಲಿಗೆ ಹೋದ ದಿನಗಳು ಲೆಕ್ಕವಿಲ್ಲದಷ್ಟು. ಪ್ಲಾಸ್ಟಿಕ್ಕಿನ ದಪ್ಪ ಚೀಲದಲ್ಲಿರ್ತಿದ್ದ ಪುಸ್ತಕಗಳನ್ನು ಸುರಕ್ಷಿತವಾಗಿಟ್ಕೊಳ್ಳುವುದೇ ಒಂದು ಯಜ್ಞ. ಕ್ಲಾಸ್ ರೂಮ್ನಲ್ಲಿ ನಾವು ಕುಳಿತ ನಿಂತ ಕಡೆಯೆಲ್ಲ ಒಂದು ಪುಟ್ಟ ಕೆರೆ. ಹೆಚ್ಚಿನವರು ನಮ್ಮ ಪರಿಸ್ಥಿತಿಯವರೇ ಆಗಿರುತ್ತಿದ್ದರಿಂದ ಇದರಲ್ಲಿ ಹೆಚ್ಚಿನ ವಿಶೇಷವೇನಿರಲಿಲ್ಲ. ಗಡಗಡ ನಡುಗುತ್ತಾ ಮನೆ ತಲುಪಿ ಬಟ್ಟೆ ಬದಲಾಯಿಸಿ ಒಲೆಯ ಬೆಂಕಿಗೆ ಅಂಗೈ ಹಿಡಿದು ಕಾಯಿಸಿಕೊಳ್ತಿರುವಾಗ ಅಮ್ಮ ಕೊಡೋಲಿಯ ಮೇಲಿಟ್ಟಿರ್ತಿದ್ದ ಬಿಸಿ ಬಿಸಿ ಬೆಲ್ಲದ ಕಾಫಿ ಲೋಟದ ತುಂಬ ಬಗ್ಗಿಸಿಕೊಟ್ಟಾಗ ಆಹಾ, ಏನ್ ಸುಖ, ಏನ್ ಸುಖ. ಬಿಸಿಲಿಗೂ ಬಣ್ಣದ ಛತ್ರಿ ಹಿಡಿದು ನಡೆಯುವ ನಾಜೂಕು ಮಂದಿಯನ್ನ ಕಂಡಾಗ ಆ ದಿನಗಳ ನೆನಪು ಬಂದು ಪ್ರಕೃತಿಯ ಯಾವ ಪ್ರಕೋಪ ವಿಕೋಪಗಳಿಗೂ ಜಗ್ಗದೆ ತೀರಾ ಸಹಜವೆಂಬಂತೆ ಸ್ವೀಕರಿಸುವ ಆ ಬದುಕೇ ನಿಜವಾದ ಬದುಕು. ಇದು ತೀರಾ ಕೃತಕ ಕಾಗದದ ಹೂವಿನಂತೆ ಅನಿಸ್ಬಿಡುತ್ತದೆ. ಗುಡ್ಡದ ಕಾಲುದಾರಿ, ಮಳೆಗಾಲದಲ್ಲಿ ಪಾಚಿ ಕಟ್ಟಿ ಇಲ್ಲಿ ಕಾಲಿಟ್ರೆ ಸುಯ್ ಎಂದು ಅಷ್ಟು ದೂರ ಹೋಗುವಂತಹ ಜಾರಿಕೆ, ಪಕ್ಕದ ಹುಲ್ಲು ಜಡ್ಡಿನ ಮೇಲೆ ನಡೆದರೆ ಸುಳುವೇ ಇಲ್ಲದೆ ಕಚ್ಚಿಕೊಂಡು ರಕ್ತ ಹೀರುವ ಹಿಂಬಳಗಳ ಭಯ, ಮೊಳಕಾಲವರೆಗೆ ಎತ್ತಿ ಕಟ್ಟಿದ ಲಂಗ ಜಾರಿ ಬೀಳದಂತೆ, ಬಿದ್ದರೆ ಇಬ್ಬರೂ ಬೀಳುವಂತೆ ಒಬ್ಬರಿಗಿಂದೊಬ್ಬರ ಆಸರೆ, ಕಾಲು ಜಾರಿದ್ರೆ ಆನೆಯು ಬೀಳುತ್ತೆ ಅನ್ನುವ ಪುಟ್ಟಣ್ಣನ ಸಮಯೋಚಿತ ಗಾದೆ, ಬರೀಗಾಲಿಗೆ ಬೂಟಿನಂತೆ ಅಂಟಿಕೊಂಡಿರ್ತಿದ್ದ ಕೆಮ್ಮಣ್ಣಿನ ಜಿಗುಟು ಮಣ್ಣಿನಲ್ಲಿ ನಡೆಯುವುದೇ ಒಂದು ಸೊಗಸು. ತಂತಿಯ ಮೇಲಿನ ಸರ್ಕಸ್ಸಿನಂತೆ 2 ಮೈಲಿ ನಡೆದು ಹೋಗಿ ನಡೆದು ಬರುವ ಆ ಕಾಲದಲ್ಲೂ ಪುಟ್ಟಣ್ಣನಲ್ಲಿರ್ತಿದ್ದ ಆಶುಕವಿ ಜಾಗೃತನಾಗಿಯೇ ಇರ್ತಿದ್ದ. ಪ್ರಾಸಬದ್ಧವಾಗಿ ಅವನು ಹೇಳ್ತಿದ್ದ ಚುಟುಕುಗಳು ಸಂದರ್ಭಕ್ಕೆ ಮೆರುಗು ಕೊಡ್ತಾ ಇದ್ದವು. ಕಳೆದು ಹೋಯ್ತು ಆ ಕಾಲ. 1000 ರೂಪಾಯಿ ಸಂಬಳ ಕೊಟ್ಟರು ನಾನು ಪೇಟೆಯಲ್ಲಿರಲ್ಲಪ್ಪ ಎನ್ನುತ್ತಿದ್ದ ಪುಟ್ಟಣ್ಣ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಎನ್ನುವ ಪದ್ಯದ ತುಣುಕು ಜೊತೆಯಲ್ಲಿ ಹುಡುಗರಾದ ನಮಗೆ 1000 ರೂಪಾಯಿ ಎಂದರೆ ಬಹುದೊಡ್ಡ ಮೊತ್ತ ಎನ್ನುವ ಭ್ರಮೆ. ಸ್ಕೂಲ್ ಫೈನಲ್ಗೆ ಇಬ್ಬರ ವಿದ್ಯೆಯು ಮುಕ್ತಾಯವಾಯಿತು. ಪುಟ್ಟಣ್ಣ ಪಕ್ಕಾ ರೈತನಾದ. 2 ಎಕರೆ ಅಡಿಕೆ ತೋಟ, 4 ಎಕರೆಯಷ್ಟು ಭತ್ತ ಬೆಳೆಯುವ ಗದ್ದೆ ಬಹಳ ಹಿಂದೆಯೇ ಆಸ್ತಿ ಪಾಲಾಗಿತ್ತು. ನಮಗೆಲ್ಲ ಬುದ್ಧಿ ಬರುವ ಮೊದಲೇ. ಕೂಗಳತೆಯಷ್ಟು ದೂರಕ್ಕೆ ಪುಟ್ಟಣ್ಣನ ಮನೆ. ಮದುವೆಯಾಗುವವರೆಗೆ ನನ್ನ ಹೆಚ್ಚಿನ ಕಾಲವೆಲ್ಲ ಅಲ್ಲಿಯೇ ಕಳೆದೋಯ್ತು ಎಂದರೆ ಹೆಚ್ಚು ಸರಿಯಾದೀತು. ಪುಟ್ಟಣ್ಣನ ಹವ್ಯಾಸಗಳು ಹಲವಾರು. ಕಾಡು ನುಗ್ಗಿ ಜೇನು ಹಿಡಿದು ತಂದು ಪೆಟ್ಟಿಗೆಯಲ್ಲಿಟ್ಟು ಮನೆಯ ಹತ್ತಿರದ ಹೂದೋಟದಲ್ಲಿ ಸಾಕುವುದು ಅವುಗಳಲ್ಲೊಂದು. ರಾಣಿ ಜೇನು ತಪ್ಪಿಸಿಕೊಳ್ಳದಂತೆ ತೆಳು ಪಂಚೆ ಮುಸುಕು ಹಾಕಿಕೊಂಡು ಹಿಡಿದು ತರುವ ಯತ್ನದಲ್ಲಿ ಅವನು ಹನುಮಂತನಾದದ್ದು ಲೆಕ್ಕವಿಲ್ಲದಷ್ಟು ಸಲ. ಅವನ ಈ ಸಾಹಸಕ್ಕೆ ಜೊತೆ ಕೊಡಲು ಹೋಗಿ ನಾನು ಉತ್ತರ ಕುಮಾರನಂತೆ ಬೆನ್ನು ತಿರುಗಿಸಿ ಓಡಿ ಬಂದದ್ದು ಹೀಗೆಯೇ ಲೆಕ್ಕವಿಲ್ಲದಷ್ಟು ಬಾರಿ. ಪುಟ್ಟಣ್ಣ ಚಾಕುವಿನಿಂದ ಕತ್ತರಿಸಿ ಕೊಡುತ್ತಿದ್ದ ಜೇನಸರುವ ಹೊಚ್ಚ ಹೊಸ ಹಲ್ಲೆಗಳನ್ನು ಸವಿ ಸವಿದು ತಿನ್ನುವಾಗ ಹುಳುಗಳಿಂದ ಕಚ್ಚಿಸಿಕೊಂಡ ಅವನ ಮಂಗನ ಮುಸುಡಿ ನೋಡಿ ನಾನು ಹಾಗೆ ಹೊಟ್ಟೆ ಹಿಡಿದು ನಗಬಾರ್ದಿತ್ತು ಎಂದು ಪಶ್ಚಾತ್ತಾಪವಾಗದೇ ಇರ್ತಿರಲಿಲ್ಲ. ನಾವೇ ಬೆಳೆಸಿದ ತರಕಾರಿಯ ರುಚಿಯೇ ಬೇರೆ ಎನ್ನುತ್ತಿದ್ದ ಪುಟ್ಟಣ್ಣ ಉಪ್ಪು, ಮೆಣಸು, ನಿಂಬೆ ರಸ ಸೇರಿಸಿ ಹಚ್ಚಿದ ಎಳೆ ಸೌತೆ ಮಿಡಿಯನ್ನ ಕತ್ತರಿಸಿ ಕತ್ತರಿಸಿ ಕೊಡುತ್ತಾ ಎಡಗೈಲಿ ಲಂಗ ಎತ್ತಿ ಕಣ್ಣು ಮೂಗಲ್ಲಿ ಒಸರುವ ನೀರನ್ನ ಒರೆಸಿಕೊಳ್ಳುತ್ತಾ ಹೌದು ಎಂದು ಗೋಣು ಹಾಕುತ್ತಿದ್ದೆ ನಾನು. ಏಲಕ್ಕಿ ಬೆಳೆಸುತ್ತೇನೆ, ರೇಷ್ಮೆ ಹುಳು ಸಾಕುತ್ತೇನೆ, ಇನ್ನಷ್ಟು ತೆಂಗಿನ ಸಸಿ ಹಾಕಿಸುತ್ತೇನೆ, ಗದ್ದೆಗೆ ಪಂಪ್ಸೆಟ್ ಬೇಕು. ಪುಟ್ಟಣ್ಣನ ಕನಸುಗಳಿಗೆಲ್ಲ ಶ್ರೋತೃ ನಾನು. ಹೀಗೆಯೇ ನಿಧಾನ ನಿಧಾನಕ್ಕೆ ಕೇಳುತ್ತಾ ಅವನ ಕನಸುಗಳು ನನ್ನ ಸ್ವಂತದವುಗಳೇ ಆಗಿ ಹೋದವು. ಮೂರು ಹೊತ್ತು ಯಾಕೆ ಅಲ್ಲೇ ಸಾಯ್ತೀಯ, ಮನೆಯಲ್ಲಿ ಜಾಗ ಇಲ್ವಾ ನಿನಗೆ ಎನ್ನುವ ಅಮ್ಮನ ಬೈಗುಳಕ್ಕೂ ಜಗ್ಗದೆ ಅವನಿಗೆ ಅಂಟಿಕೊಂಡ್ಬಿಟ್ಟಿದ್ದೆ ನಾನು. ದೀಪಾವಳಿಗೆ ದನಗಳ ಕೊರಳಿಗೆ ಮಾಲೆ ಮಾಡಲು ಹುಗುಣೆಕಾಯಿ ಹುಡುಕಿ ತರುವುದಕ್ಕಿರಲಿ, ಉಪ್ಪಿನಕಾಯಿಗೆ ಅರಮರಳು ಕಾಯಿ ಅನ್ವೇಷಣೆಗಿರಲಿ, ಎಲ್ಲದಕ್ಕೂ ಅವನದೇ ಜೊತೆ. ಮದುವೆಯಾಗಿ ದೂರ ಹೊರಟುಹೋದ ಮೇಲೆ ಅಪರೂಪಕ್ಕೊಮ್ಮೆ ಮಾರುದ್ದದ ಕಾಗದ ಬರೆಯುತ್ತಿದ್ದವ ಆಮೇಲೆ ಆ ಅಭ್ಯಾಸವನ್ನು ಮರೆತುಬಿಟ್ಟ. ನಾನು ನಾಲ್ಕಾರು ಕಾಗದ ಬರೆದವಳು ಅವನಿಂದ ಉತ್ತರವೇ ಇಲ್ಲದೆ ಸುಮ್ಮನಾದೆ. ಕಾಗದ ಬರೆಯುವುದೆಂದರೆ ಮಹಾ ಸೋಮಾರಿತನ ಅವನಿಗೆ. ಅವನ ಅಭ್ಯಾಸ ದುರಭ್ಯಾಸಗಳು ಅವನಿಗಿಂತ ಹೆಚ್ಚಾಗಿ ತನಗೆ ಗೊತ್ತಿಲ್ಲವೇ? ಈಗ ತಾನು ಬರುವ ಸುದ್ದಿ ತಿಳಿದು ಬಸ್ ನಿಲ್ಲುವಲ್ಲಿಗೆ ಬಂದಿರ್ತಾನೆಯೇ? ಅಥವಾ ಸೂಟ್ಕೇಸಿನ ತಳದಲ್ಲಿ ಬೆಚ್ಚಗೆ ಮಲಗಿರುವ ಸವರನ್ ಬಣ್ಣದ ಆ ಶಾಲು ತಾನು ಆರಿಸಿ ಆರಿಸಿ ಕೊನೆಗೊಮ್ಮೆ ಮೆಚ್ಚಿಕೊಂಡದ್ದು ಶಾಲು ಹೊದಿಸಿ ಬಾಯಿಗೆ ಪೇಡ ತುರುಕಿ. ಸನ್ಮಾನ್ಯ ಕವಿವರ್ಯರಿಗೆ ಮನೆಯಲ್ಲೇ ಸನ್ಮಾನ ಎಂದು ಚಪ್ಪಾಳೆ ತಟ್ಟುವಾಗ ಕಲ್ಪನೆಗೆ ಮನಸ್ಸು ಪುಳಕಿತವಾಗಿ ತುಟಿ ಅರಳಿತು. ಬಸ್ ನಿಲ್ಲುವಲ್ಲಿಗೆ ಅಣ್ಣ ಹೊಸದಾಗಿ ಕೊಂಡುಕೊಂಡಿದ್ದ ಟಲ್ಲರ್ ತಂದಿದ್ದ. 2 ಮೈಲಿ ನಡೆಯಬೇಕಾಗಿಲ್ಲ. ಕೆಂಪು ಧೂಳೇಳುವ ಆ ಮಣ್ಣಿನ ರಸ್ತೆಯಲ್ಲಿ ಚುರುಕು ಮುಟ್ಟಿಸುವ ಬಿಸಿಲಲ್ಲಿ ನಡೆದುಕೊಂಡು ಹೋಗುವುದರಲ್ಲಿರುವ ಹಿತ 10-15 ನಿಮಿಷದ ಈ ಸವಾರಿಯಲ್ಲಿಲ್ಲ ಎನಿಸಿದ್ರೂ ಅಣ್ಣನ ಉತ್ಸಾಹಕ್ಕೆ ಭಂಗ ತರುವ ಮನಸ್ಸಾಗದೆ ಡ್ರೈವರ್ ಸ್ಥಾನದಲ್ಲಿದ್ದ ಅವನ ಪಕ್ಕದಲ್ಲಿ ಆಸೀನಳಾದೆ. ಮಾಮೂಲಿನ ಪ್ರಶ್ನೆಗಳು, ಉತ್ತರಗಳು, ರಜಾ ಸಿಗದೆ ಇವರು ಜೊತೆಯಲ್ಲಿ ಬಾರದೇ ಇದ್ದದ್ದು, ಪರಿಚಿತರೊಬ್ಬರು ಪ್ರಯಾಣದ ಮುಕ್ಕಾಲು ಭಾಗದವರೆಗೂ ಜೊತೆಗಿದ್ದದ್ದು, ಅಲ್ಲಿನ ಮನೆ, ಜನ, ರೀತಿ ನೀತಿ, ಪುಟ್ಟಣ್ಣನ ಸುದ್ದಿ ಎತ್ತಲು ಆಸ್ಪದವೇ ಸಿಗಲಿಲ್ಲ. ಇನ್ನೇನು ಮನೆ ಬಂದೇ ಬಿಡ್ತಲ್ಲ. ನಮ್ಮ ಮದುವೆಯಲ್ಲಿ 4 ತಿಂಗಳ ಎಳೆ ಮಗುವಾಗಿದ್ದ ಅಣ್ಣನ ಮಗ ಅಂಗಳದ ತುಂಬ ಕುಣಿದಾಡುವಂತಾಗಿದ್ದ. ಅಮ್ಮನ ಸೊಂಟ ಮತ್ತಷ್ಟು ಬಾಗಿದೆ, ತಲೆಯಲ್ಲಿ ಇನ್ನಷ್ಟು ನರೆಗೂದಲುಗಳು. ಇನ್ನೊಂದು ಮಗುವಿನ ನಿರೀಕ್ಷೆಯಲ್ಲಿರುವ ಅತ್ತಿಗೆ ಮೈ ತುಂಬಿಕೊಂಡು ಕಳೆಕಳೆಯಾಗಿದ್ದಾಳೆ. ಅಂಗಳದಂಚಿನ ತೆಂಗಿನ ಮರಗಳು ಎತ್ತರೆತ್ತರಕ್ಕೆ ಏರಿವೆ. ಸುತ್ತ ಕಣ್ಣಾಡಿಸಿದಲ್ಲೆಲ್ಲ ಕಣ್ತುಂಬುವ ಅದೇ ಹಸಿರ ಸಿರಿ, ಮೈ ನೇವರಿಸುವ ತಂಪು ಗಾಳಿ, ಪ್ರಶಾಂತ ಪ್ರಕೃತಿ. ತಂದ ಉಡುಗೊರೆಗಳನ್ನ ಎಲ್ಲರಿಗೂ ಹಂಚಿದ ಮೇಲೆ ಉಳಿದದ್ದು ಪುಟ್ಟಣ್ಣನಿಗೆ ಮೀಸಲಾಗಿಟ್ಟ ಪಾಲು. ಏನದು? ಅತ್ತಿಗೆ ಕುತೂಹಲದಿಂದ ಕೇಳಿದಳು. ಪುಟ್ಟಣ್ಣನಿಗೆ ಎಂದೆ. ಅವನ ಹೆಸರೆತ್ತಬೇಡ ಈ ಮನೆಯಲ್ಲಿ, ಕಿಡಿಕಾರಿದಳು ಅಮ್ಮ. ಅನಿರೀಕ್ಷಿತ ನುಡಿಗಳ ಆಘಾತದಿಂದ ತತ್ತರಿಸಿದೆ. ಯಾಕಮ್ಮ, ಏನಾಯ್ತು? ಆರ್ತಳಾಗಿ ಕೇಳಿದೆ. ಆಗೋದೇನು, ಅವನು ಒಂದೊಂದು ಆಟ ಆಡಿದ್ನ? ಕಲಿಯುಗದಲ್ಲಿ ಮಾಡಿದ ಪಾಪಕ್ಕೆ ಇಲ್ಲೇ ಶಿಕ್ಷೆ ಅನುಭವಿಸ್ತಿದ್ದಾನೆ ಈಗ ಎರಡು ಕೈನಿಂದ. ಎಂಥ ಕಾಯಿಲೆನೋ ಏನ್ ಕತೆನೋ, ದಿನಾ ಡಾಕ್ಟ್ರು ಬರ್ತಾರಪ್ಪ, ಜಲ್ಲೆಂದಿತು ಎದೆ. ಏನಾಯ್ತು ನನ್ನ ಪುಟ್ಟಣ್ಣನಿಗೆ? ಅರಿವೇ ಇಲ್ಲದೆ ಕಣ್ತುಂಬಿದ ನೀರು ಕೆನ್ನೆಯ ಮೇಲುರುಳಿತು. ಹೋಗಿ ನೋಡ್ಕೊಬರ್ತೀನಿ ಎನ್ನುತ್ತಾ ಎದ್ದು ನಿಂತೆ. ಯಥಾಪ್ರಕಾರ ಮುಂಚೆ ಕಡೆಯ ಜಗುಲಿಯಲ್ಲಿ ಕವಳ ಒತ್ತರಿಸಿಕೊಂಡು ಕುಳಿತಿದ್ದ ಅಣ್ಣ ದುರು ದುರು ನೋಡುತ್ತಾ ಎದ್ದು ನಿಂತ. ಬೇಡ ಕಣೆ, ಈಗ ನಾವು ಹೋಗೋದು ಅವ್ರು ಬರೋದು ಎಲ್ಲ ನಿಂತೇ ಹೋಗಿದೆ. ಅತ್ತಿಗೆ ತಡೆದಳು. ಅವ್ರ ಮನೆ ಮೆಟ್ಲು ಹತ್ತಿದ್ರೆ ನನ್ನಾಣೆ ಉಂಟು ನೋಡು, ನನ್ನ ಕೊಂದು ತಿಂದ ಪಾಪ ಬರುತ್ತೆ. ನಮ್ಗೇನು ಮಾನ ಮರ್ಯಾದೆ ಇಲ್ವಾ? ಯಾಕೆ ಹೋಗ್ಬೇಕು ಅಲ್ಲಿಗೆ? ಅಮ್ಮನ ಕಟ್ಟಾಜ್ಞೆ. ಕಾಲೆಳೆದುಕೊಂಡು ರೂಮ್ ಸೇರಿದೆ. ಇದೇನಾಗಿದೆ ಇಲ್ಲಿ? ಅಣ್ಣ ಒಂದು ಪಂಕ್ತಿ ಬರೀಬಾರ್ದಿತ್ತ? ಇಷ್ಟೆಲ್ಲ ಆಸೆ ನಿರೀಕ್ಷೆಗಳನ್ನ ಹೊತ್ತುಕೊಂಡು ಬರದೆ ಸಂದರ್ಭಕ್ಕೆ ಮನಸ್ಸನ್ನ ಹೊಂದಿಸಿಕೊಳ್ತಾ ಇದ್ನೇನೋ. ಪುಟ್ಟಣ್ಣನನ್ನ ನೋಡದೆ ಜೀವ ತಡೆದೀತೆ. ಅಣ್ಣನ ಕಿಡಿ ಹಾರುವ ಕಣ್ಣುಗಳು, ಅಮ್ಮನ ಆಣೆ. ಅಯ್ಯೋ, ಗಂಟ್ಲಲ್ಲಿ ತುತ್ತಿಳಿಯದಿದ್ದರೂ ಊಟದ ಶಾಸ್ತ್ರ ಮುಗೀತು. ಅತ್ತಿಗೆ ಬಿಡುವಿನಲ್ಲಿ ಕುಳಿತು ಹಳೆಯ ಕಡತಗಳ ಕಂತೆ ಬಿಚ್ಚಿದಳು. ಅವರ ಮನೆಯ ದನ ಇವರ ತೋಟಕ್ಕೆ ನುಗ್ಗಿದ್ದು, ಅಣ್ಣ ಓಡಿಸಲು ಹೋದಾಗ ಬೇಲಿ ಹಾರಲು ಹೋದ ಅದು ಕಾಲು ಮುರಿದುಕೊಂಡದ್ದು, ಬೇಕೆಂದೇ ಇವರು ಒಡೆದು ಕಾಲು ಮುರಿದರೆಂದು ಅವರ ಗಲಾಟೆ ಆರಂಭ ಅಲ್ಲಿಂದ. ಅವರ ಗದ್ದೆಯಿಂದ ನಮ್ಮಲ್ಲಿಗೆ ಬರುತ್ತಿದ್ದ ನೀರನ್ನ ಪುಟ್ಟಣ್ಣ ಕಟ್ಟು ಹಾಕಿ ನಿಲ್ಲಿಸಿದ್ದ. ನೀರು ಬಿಡುವುದಿಲ್ಲ ಎಂದ. ಕೈ ಕೈ ಮಿಲಾಯಿಸಿತು. ಇದು ಇನ್ನೊಂದು. ಅವನು ಬೆಳೆದ ನಿಂತ ಗದ್ದೆಗೆ ದನ ನುಗ್ಗಿಸಿ ಪೈರು ಹಾಳು ಮಾಡಿದ. ಇವನು ಹುಣ್ಣಿಮೆಯ ರಾತ್ರಿ ಅವನ ತೋಟದಿಂದ ಅಡಿಕೆ ಕೊನೆ ಕೀಳಿಸಿದ. ಹೀಗೆಯೇ ಕೊಂಡಿಗೆ ಕೊಂಡಿ ಬೆಸೆಯಿತು. ಕೆಲವು ಚಿಕ್ಕವು, ಕೆಲವು ದೊಡ್ಡವು. ಯಾವುದೇ ದೊಡ್ಡ ಸಮಸ್ಯೆಗಳು ಆರಂಭವಾಗುವುದು ಒಂದು ಕ್ಷುಲ್ಲಕ ಘಟನೆಯಿಂದ. ಆ ಕ್ಷಣಕ್ಕೆ ವಿವೇಚನೆ ಕಳೆದುಕೊಳ್ಳದೆ ತಾಳ್ಮೆಯಿಂದ ಅದನ್ನು ನಿಭಾಯಿಸಿದ್ರೆ ಎಷ್ಟೋ ಸಮಸ್ಯೆಗಳು ಬೃಹತ್ತಾಗಿ ಬೆಳೆಯದೆ ಚಿಗುರಿನಲ್ಲೇ ನಿರ್ನಾಮವಾಗಿ ಬಿಡುತ್ತವೆ. ಆದರೆ ಪೊಳ್ಳು ಪ್ರತಿಷ್ಠೆಯೊಂದು ಇರುತ್ತದಲ್ಲ. ಅವನು ಸೇರಾದ್ರೆ ಇವನು ಸವ್ವಾ ಸೇರು. ಕಾಫಿಯ ಉಪಚಾರವಾದ ಮೇಲೆ ಚಪ್ಪಲಿ ಮೆಟ್ಟಿ ಅಂಗಳಕ್ಕಿಳಿದೆ. ಮಲ್ಲಿಗೆ ಮೊಗ್ಗು ಪೋಣಿಸ್ತಿದ್ದ ಅಮ್ಮ ಎಲ್ಲಿಗೆ ಎಂದು ಕೇಳಿದಳು. ಇಲ್ಲೇ ಸ್ವಲ್ಪ ದೂರ, ಮತ್ತೆ ಅಲ್ಲೆಲ್ಲಿಗಾದ್ರೂ ಓದಿಯಾ ಹುಷಾರ್, ಅಣ್ಣನ ವಿಷಯ ಗೊತ್ತುಂಟಲ್ಲ, ಎಚ್ಚರಿಕೆ ಕೊಟ್ಟೇ ಬಿಟ್ಟಳು. ಗದ್ದೆಗೆ ಹೋಗಿದ್ದ ಅಣ್ಣ ಸಂಜೆಯವರೆಗೂ ಮನೆಗೆ ಬರುವುದಿಲ್ಲವೆಂದು ಗೊತ್ತೇ ಇತ್ತು. ಇದೇ ಸುಸಮಯ. ಅಮ್ಮನ ಆಣೆ, ರೂಪಾಯಿಗೆ 16 ಆಣೆ. ಈಗ ಎಲ್ಲುಂಟು ಆಣೆ? ಪೈಸೆಯ ಕಾಲ ಇದು. ಉದ್ವೇಗದಿಂದ ಎದೆ ಡವಡವಿಸುತ್ತಿತ್ತು. ಕಾಲುಗಳಲ್ಲಿ ನಡುಕ. ಪುಟ್ಟಣ್ಣನಲ್ಲಿ ಅದೇ ಆತ್ಮೀಯತೆ ಉಳಿದುಕೊಂಡಿರ್ಬೋದೇ? ಯಾಕೆ ಇರುವುದಿಲ್ಲ? ನಾನೇನು ತಪ್ಪು ಮಾಡಿದ್ದೇನೆ? ಸಮಯ ನೋಡಿ ಇನ್ನೊಮ್ಮೆ ಹೋಗ್ಬೇಕು. ಶಾಲನ್ನ ಅವನಿಗೆ ತಲುಪಿಸ್ಬಿಡ್ಬೇಕು. ಅವನಿಗೆಂದೇ ತಂದದ್ದು. ಜಗುಲಿಯ ಬಲ ತುದಿಯಲ್ಲಿದ್ದ ಪುಟ್ಟಣ್ಣನ ಕೋಣೆಯ ಬಾಗಿಲಲ್ಲಿ ನಿಂತಾಗ ಕಾಲುಗಳು ಅರಿವಾಗದಷ್ಟು ಕಂಪಿಸುತ್ತಿದ್ದವು. ಮೈಮುಖದಲ್ಲಿ ಬೆವರ ಧಾರೆ. ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರೂ ಅಲ್ಲೇ ಇದ್ದಾರೆ. ಬಾಟಲಿಯಿಂದ ಔಷಧಿ ಬಗ್ಗಿಸ್ತಿದ್ದಾರೆ ಚಿಕ್ಕಮ್ಮ. ಅಗೋ ಅಲ್ಲಿ ಹಾಸಿಗೆಯಲ್ಲಿ ಮಲಗಿದ ಅಸ್ಥಿ ಪಂಜರವನ್ನ ಬೆನ್ನಿಗೆ ಕೈ ಕೊಟ್ಟು ಎಬ್ಬಿಸಿ ಕೂರಿಸ್ತಿದ್ದಾರೆ ಚಿಕ್ಕಪ್ಪ. ಬಾಗಿಲಿನಿಂದ ಬರುತ್ತಿದ್ದ ಬೆಳಕಿಗೆ ತಡೆಯುಂಟಾದಾಗ ಮೂವರ ದೃಷ್ಟಿಯು ಬಾಗಿಲತ್ತ ತಿರುಗಿತು. ಪುಟ್ಟಣ್ಣ ಎನ್ನುತ್ತಾ ಒಂದೇ ಹಾರಿಗೆ ಒಳಗೆ ನುಗ್ಗಿ ಅವನ ಕೈ ಹಿಡಿದೆ. ಜಲಪಾತದಂತೆ ಅಳು ದುಮ್ಮಿಕ್ಕಿಕೊಂಡು ಬಂತು. ಯಾರೇ ಯಾರೇ ನೀನು, ಹೇಳದೆ ಕೇಳದೆ ಒಳಗೆ ನುಗ್ಗಿದ್ದೀಯಾ? ಮೊದಲು ಆರ್ಭಟಿಸಿದ್ದು ಚಿಕ್ಕಮ್ಮ. ಇಷ್ಟು ಧೈರ್ಯ ಹೆಂಗ್ ಬಂತು ನಿಂಗೆ? ಮೊದಲು ಹೊರಡು ಇಲ್ಲಿಂದ, ಚಿಕ್ಕಪ್ಪನ ಚುಚ್ಚು ನುಡಿ. ದೀನಳಾಗಿ ಹತಪ್ರಭಳಾಗಿ ಆಸರಿಗೆಂದು ಪುಟ್ಟಣ್ಣನನ್ನ ನೋಡಿದಾಗ ಅವನು ಮೇಲುಸಿರು ಬಿಡುತ್ತಾ ಮುಸುಕೆಳೆದುಕೊಳ್ಳುತ್ತಾ ಹೇಳಿದ. ಬದುಕಿದ್ದಾನೋ ಸತ್ತಿದ್ದಾನೋ ನೋಡ್ಕೊಂಡ್ ಬಾ ಅಂತ ಮಾಟ ಮಾಡಿಸಿದ ಆ ಇವಳ ಅಣ್ಣ ಕಳ್ಸಿರ್ಬೇಕು. ಇವಳು ಬಂದು ನಾಟಕ ಆಡ್ತಿದ್ದಾಳೆ. ಹೋಗ್ತಾಳೋ ಒದಿಬೇಕೋ ಕೇಳು ಅಪ್ಪ.